Honnavara ತಾಲೂಕಿನ ಕೊಳಗದ್ದೆಯಲ್ಲಿರುವ ಅತಿ ಪುರಾತನ ಮತ್ತು ಶಕ್ತಿ ತಾಣವಾಗಿರುವ ಈ ರಾಜ್ಯದ ಅಪರೂಪದ ಅಕ್ಕಿಮುಡಿ ದೇವಿ ಅಮ್ಮನವರ ಮನೆಯಲ್ಲಿ ವಾರ್ಷಿಕ ದೀಪೋತ್ಸವ ಸಂಭ್ರಮ ಸಡಗರದಿಂದ ಜರುಗಿತು.
ಮೊದಲ ಸಲದ ದರ್ಶನದಲ್ಲಿ ಭಕ್ತನಿಗೆ ತನ್ನ ದೈವಿಕ ಮಹಿಮೆಯನ್ನ ತೋರಿಸುವ ಮಹಾತಾಯಿಯವಳು. ನಂಬಿ ನಡೆಯುವ ಭಕ್ತರನ್ನು ಪ್ರತಿ ಹೆಜ್ಜೆಗೂ ಅಮ್ಮನಂತೆ ಕಾಯುವವಳು. ತಾಯಿ, ನೀನೇ ನನ್ನ ಕಷ್ಟಗಳಿಂದ ಪಾರು ಮಾಡಬೇಕು ಎಂದು ಅನನ್ಯ ಭಕ್ತಿಯಿಂದ ಬೇಡಿಕೊಂಡವರ ಕಷ್ಟ ಪರಿಹರಿಸುವ ಕರುಣಾಮಯಿ ಇವಳು. ಶುದ್ಧ ಮನಸ್ಸಿನಿಂದ ತನ್ನನ್ನು ಆರಾಧಿಸುವ ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವ ಕಾಮಧೇನು ಇವಳು. ಅದೇ ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಕ್ಷಣ ಮಾತ್ರದಲ್ಲಿ ಮಾಡಿದ ತಪ್ಪಿನ ಅರಿವು ಮೂಡಿಸುವ ಶಕ್ತಿದಾತೆ ಇವಳು. ಹೌದು, ಈ ರಾಜ್ಯದಲ್ಲಿರುವ ಕೆಲವೇ ಕೆಲವು ದೇವಿ ಅಮ್ಮನವರ ಮನೆಗಳಲ್ಲಿ honnavara ತಾಲೂಕಿನ ಕೊಳಗದ್ದೆಯಲ್ಲಿರುವ ಅಕ್ಕಿಮುಡಿ ದೇವಿ ಅಮ್ಮನವರ ಸನ್ನಿಧಿ ಅಗ್ರಸ್ಥಾನದಲ್ಲಿದೆ. ಇದು ದೇವಸ್ಥಾನವಲ್ಲ, ಸ್ವತಃ ಅಮ್ಮನವರೇ ನೆಲೆಸಿರುವ ಮನೆ. ದುರ್ಗಾಂಬಿಕಾ ಶಕ್ತಿ ಕ್ಷೇತ್ರವಾಗಿರುವ ಇಲ್ಲಿ ಅಮ್ಮ ವನದುರ್ಗಿಯಾಗಿ, ನವಗ್ರಹಗಳಿಗೆ ಸಾಕ್ಷಿಯಾಗಿ, ನವವೃಕ್ಷಗಳ ಸೃಷ್ಟಿಕರ್ತೆಯಾಗಿ, ಕೊಟ್ಟ ಮಾತಿಗೆ ತಪ್ಪಿ ನಡೆದವರ ಕುರುಹಿಗಾಗಿ ಅಕ್ಕಿಮುಡಿ ಅಮ್ಮನಾಗಿ ನೆಲೆಸಿದ್ದಾಳೆ. ಅಪಾರ ಮಹಿಮೆಯನ್ನು ತೋರಿಸುವ ಅಮ್ಮನ ಸನ್ನಿಧಿಯಲ್ಲಿ ಇದೇ ನವೆಂಬರ್ 23ರಂದು ವಾರ್ಷಿಕ ದೀಪೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು. ಪುರಾತನ ಕಾಲದಿಂದ ಯಾಜಿ ಮನೆತನ ಅಮ್ಮನ ಸೇವೆ ಮಾಡಿಕೊಂಡು ಬರುತ್ತಿದೆ. ಸದ್ಯ ನಾರಾಯಣ ಯಾಜಿಯವರ ನೇತೃತ್ವದಲ್ಲಿ ಅಮ್ಮನ ಸನ್ನಿಧಿಯಲ್ಲಿ ಸನಾತನ ಪರಂಪರೆ ಸಾರುವ ಸಂಕೇತವಾಗಿ ವಾರ್ಷಿಕ ದೀಪೋತ್ಸವ ಕಾರ್ಯಕ್ರಮವನ್ನ ಆಚರಿಸಲಾಯಿತು. ವಾರ್ಷಿಕ ದೀಪೋತ್ಸವದ ನಿಮಿತ್ತ ಅಕ್ಕಿಮುಡಿ ಅಮ್ಮನ ಸನ್ನಿಧಿಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಕಾರ್ತಿಕ ಮಾಸದ ಪ್ರಯುಕ್ತ 108 ಮನೆಗಳ ಸದಸ್ಯರು ಕಳೆದೊಂದು ತಿಂಗಳಿಂದ ಪ್ರತಿದಿನ ನಡೆಸಿಕೊಂಡು ಬಂದಿದ್ದ ದೀಪ ನಮಸ್ಕಾರವನ್ನು ಅಮ್ಮನ ಸನ್ನಿಧಿಗೆ ಬಂದು ದೀಪ ಬೆಳಗಿಸುವ ಮೂಲಕ ಪೂರ್ಣಗೊಳಿಸಿದರು. ಈ ವೇಳೆ ಅಮ್ಮನ ಸನ್ನಿಧಿ ದೀಪಾಲಂಕಾರಗಳಿಂದ ವರ್ಣರಂಜಿತವಾಗಿ ಬೆಳಗಿದ್ದು ವಿಶೇಷವಾಗಿತ್ತು.
ಇನ್ನು ಅಮ್ಮನ ಸೇವಾರ್ಥವಾಗಿ ಹಿಂಡಮನೆ ಶ್ರೀ ಮಹಾಗಣಪತಿ ಭಜನಾ ಮಂಡಳಿಯವರು ಬೆಳ್ಳಿಮನೆ ಮಹಾಗಣಪತಿ ದೇವಸ್ಥಾನದಲ್ಲಿ ಪೂಜೆಯನ್ನ ಸಲ್ಲಿಸಿ 1 ಕಿಲೋಮೀಟರ್ ದೂರದಲ್ಲಿರುವ ಅಮ್ಮನ ಸನ್ನಿಧಿಗೆ ಭಜನೆ ಮಾಡುತ್ತಾ ನಡೆದುಕೊಂಡೇ ಬಂದು ಸೇವೆಯನ್ನ ಸಲ್ಲಿಸಿದರು. ಬಳಿಕ ಅಮ್ಮನ ಸನ್ನಿಧಿಯಲ್ಲಿ ಕೊಳಗದ್ದೆಯ ಶ್ರೀ ದುರ್ಗಾಂಬಾ ಭಜನಾ ಮಂಡಳಿ ವಿಆರ್ ಭಟ್ ಮತ್ತು ಸರೋಜಾ ಭಟ್ ಸಂಗಡಿಗರು ಭಜನಾ ಸೇವೆಯನ್ನ ನೀಡಿದರು. ವಾರ್ಷಿಕ ದೀಪೋತ್ಸವದ ನಿಮಿತ್ತ ಅಮ್ಮನವರಿಗೆ ವಿವಿಧ ಹೂವು ದ್ರವ್ಯಗಳಿಂದ ವಿಶೇಷವಾದ ಅಲಂಕಾರ ಮಾಡಲಾಗಿತ್ತು. ನಾರಾಯಣ ಯಾಜಿಯವರ ನೇತೃತ್ವದಲ್ಲಿ ನೂರಾರು ಭಕ್ತರ ಸಮ್ಮುಖದಲ್ಲಿ ಅಮ್ಮನಿಗೆ ವಿಶೇಷ ಪೂಜೆ ಪುರಸ್ಕಾರಗಳನ್ನು ಸಲ್ಲಿಸಲಾಯಿತು. ರಾತ್ರಿ 8 ಗಂಟೆಗೆ ನಾರಾಯಣಯಾಜಿಯವರು ಹುಟ್ಟುಹಾಕಿದ ಶ್ರೀ ದುರ್ಗಾಂಬಾ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಲಾ ಪ್ರತಿಷ್ಠಾನದಿಂದ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಹಿರಿಯ ಯಕ್ಷಗಾನ ಕಲಾವಿದರಾದ ನರಸಿಂಹ ಚಿಟ್ಟಾಣಿಯವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಶ್ರೀ ದುರ್ಗಾಂಬ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಲಾ ಪ್ರತಿಷ್ಠಾನ ಇವತ್ತು ಹಮ್ಮಿಕೊಂಡಿರುವಂತಹ ಈ ಒಂದು ಸನ್ಮಾನ ಅತ್ಯಂತ ಅದ್ಭುತವಾದಂತಹ ಕಾರ್ಯಕ್ರಮವಾಗಿದೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಸಾಕ್ಷಿಯಾಗಿದ್ದೀರಿ. ಸಾಕ್ಷಿಯಾಗಿರುವಂತಹ ತಮಗೆಲ್ಲರಿಗೂ ಸಹ ನಾವು
ಹಾಗೆ ಕಡಗೆರೆಯ ವೇದಮೂರ್ತಿ ಗಜಾನನ ಈಶ್ವರ ಭಟ್ಟ, ವೆಂಕಟರಮಣ ಹೆಗಡೆ, ಕುಮಾರಿ ಧನುಶ್ರೀ ನಾರಾಯಣ ಹಳ್ಳೇರವರಿಗೂ ಸಂಸ್ಥೆಯ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ರಾತ್ರಿ 9:30ಕ್ಕೆ ಸುಧನ್ವ ಮೋಕ್ಷ ಯಕ್ಷಗಾನ ಬಯಲಾಟ ನಡೆಯಿತು. ಅರ್ಜುನನಾಗಿ ನರಸಿಂಹ ಚಿಟ್ಟಾಣಿಯವರು ಅಪ್ಪ ಚಿಟ್ಟಾಣಿ ರಾಮಚಂದ್ರ ಹೆಗಡೆಯವರನ್ನೇ ವೇದಿಕೆಯಲ್ಲಿ ಮರುಸೃಷ್ಟಿಸಿದವರಂತೆ ಪ್ರದರ್ಶನ ನೀಡಿ ಯಕ್ಷಪ್ರಿಯರನ್ನ ರಂಜಿಸಿದ್ರು. ಇನ್ನು ಭಾಗವತರಾಗಿ ಬೆಳ್ಳಿಮನೆ ಕೃಷ್ಣ ಹೆಗಡೆಯವರು ಯಕ್ಷಗಾನದ ಶುದ್ಧ ಸಾಂಪ್ರದಾಯಿಕ ಸ್ವರ ಮಾಧುರ್ಯದಿಂದ ಯಕ್ಷಪ್ರೇಮಿಗಳನ್ನ ಮನಸೂರೆಗೊಳಿಸಿದ್ರು.
ಬಂದ ದಕ್ಷಿಣದೊಳಲ್ಲಿಗೆ. ಬಂದ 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 ದಕ್ಷಿಣದೋಳ್ ಬಂದ ದಕ್ಷಿಣದೋಳ್ ಅಲ್ಲಿಗೆ ಬಂದ ದಕ್ಷಿಣದೋಳ್ ಬಂದ ದಕ್ಷಿಣದೋಳಲ್ಲಿಗೆ ಗೋವಿಂದ ನೊಲಿದು ಗೋವಿಂದ ನೊಲಿದು ಗೋವಿಂದ ನೊಲಿದು.
SM Bhat Talagere ಇಡೀ ಕಾರ್ಯಕ್ರಮವನ್ನು ಸುಂದರವಾಗಿ ನಿರೂಪಣೆಯೊಂದಿಗೆ ಚಂದಗಾಣಿಸಿಕೊಟ್ಟರು. ಇನ್ನು ನಾರಾಯಣ ಯಾಜಿಯವರಂತೆ ಹಗಲಿರುಳು ಶ್ರಮಿಸಿದ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಜಿಎಂ ಹೆಗಡೆ ಯಲಗುಪ್ಪ, ಭಾಗವತರಾದ ಕೃಷ್ಣ ಹೆಗಡೆ ಬೆಳ್ಳಿಮನೆ, ಮೇಲಿನ ಕರ್ವಾದ ಮಂಜುನಾಥ್ ಹೆಗಡೆ ಹಾಗೂ ಸದಸ್ಯರು ಈ ಅಚ್ಚುಕಟ್ಟಾದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡುವಲ್ಲಿ ಪೂರ್ಣ ಪ್ರಮಾಣದಲ್ಲಿ ಯಶಸ್ವಿಯಾದರು. Sanjay Naik, Nudisiri news, Honnavar.